Welcome to G7 friends. ನನಗೆ ಸ್ವಲ್ಪ ಆರ್ಡರ್ ಬಂದಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತೀನಿ. ಏನೇನು ಬಂದಿದೆ ಅಂದರೆ, ಒಂದು ಎರಡು ಮಾಂಗಲ್ಯ ಚೈನ್ ಇದೆ. ಒಂದು ಮಾಂಗಲ್ಯ ಚೈನ್ ಬಂದು 60 ಗ್ರಾಮ್ ಇದೆ, ಇನ್ನೊಂದು ಬಂದು 40 ಗ್ರಾಮ್ ಹೇಳಿದ್ದಾರೆ, ಇನ್ನೊಂದು ಬಂದು ಸಿಂಗಲ್ ಬ್ಯಾಂಗಲ್ ಒಂದು ಹೇಳಿದ್ರೆ ಅದು 10 ಗ್ರಾಮ್ ಹೇಳಿದ್ರು. 10 ಗ್ರಾಮ್ 800 ಮಿಲಿ ಆಗಿದೆ, ಅಂದರೆ 1 ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಮತ್ತು ಚಿನ್ನ ಒಬ್ಬರು ಆರ್ಡರ್ ಮಾಡಿದ್ದಾರೆ. ಇದು ಬಂದು 40 ಗ್ರಾಮ್ ಚಿನ್ನ ಇದೆ. ಇನ್ನೂ ಸ್ವಲ್ಪ ಬೇಕಿತ್ತು, ಆದರೆ ಚಿನ್ನ ಸಿಗಲಿಲ್ಲ ನಿನ್ನೆ. ಅವರು 50 ಗ್ರಾಮ್ ಹೇಳಿದರು, 40 ಗ್ರಾಮ್ ಸಿಕ್ಕಿದೆ. ಇನ್ನು 10 ಗ್ರಾಮ್ ಇವತ್ತೇನೋ ಒಂದು ಮಾಡಿ ಕೊಡ್ತೀನಿ. ಮತ್ತೆ ಬಂದು ಪರ್ಲದೊಂದು ಸ್ಟಡ್ ಹೇಳಿದ್ರು ಕಸ್ಟಮರ್, ಇದೊಂದು ಆರ್ಡರ್ ಇದೆ. ಫಸ್ಟ್ ಬಂದು ಇದು ಮಾಂಗಲ್ಯ ಚೈನ್ ಬಂದು 60 ಗ್ರಾಮ್ ಹೇಳಿದ್ರು ಕಸ್ಟಮರು. ಕಸ್ಟಮರ್ ಹತ್ರ ಆಲ್ರೆಡಿ ಮಾಂಗಲ್ಯ ಚೈನ್ ಇತ್ತು, ಅವರು ಅದನ್ನೇ ಕೊಟ್ಬಿಟ್ಟು ಮತ್ತೆ ಅವ್ರ ಹತ್ರ ಇದ್ದಿದ್ದು ಕೂಡ ಮೊದಲು ಕೂಡ 916 ಇತ್ತು. ಅದು ಕೂಡ 60 ಗ್ರಾಮ್ ತೂಕನೇ ಇತ್ತು, ಅದು ಕೂಡ ಸಿಂಗಲ್ ಲೈನ್ ಇತ್ತು. ಇವಾಗ ಏನಂದ್ರೆ ಕಸ್ಟಮರ್ ಎರಡೆಲ್ಲ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದರ ಜೊತೆಗೆ ಮತ್ತೆ ಕರಿಮಣಿ ಇರಲೇಬೇಕು ಅಂತೇಳಿ ಅವರು ಅದೇ ಕೆಲಸವಾಗಿ ಕರಿಮಣಿಗೋಸ್ಕರನೇ ಮತ್ತೆ ಮಾಡಿಸಿದ್ದಾರೆ ಇವರು. ನೋಡ್ಬೋದು, ಇದು ಕರಿಮಣಿ ಬಂದು ಎರಡು ಜಾಗದಲ್ಲಿ ಬರೋ ಥರ ಮಾಡಿದ್ವಿ. ಕಸ್ಟಮರ್ ಹೇಳಿದ್ರು ಅದೇ ಥರನೇ, ಕಸ್ಟಮರ್ ಏನು ಶಾಂಪಲ್ ಕೊಟ್ಟಿದ್ದಾರೋ ಡಿಸೈನ್ ಅದೇ ಥರ ಮಾಡಿದೀವಿ. ಇವ್ರು ಬಂದು ನನಗೆ ಹೊಸ ಕಸ್ಟಮರ್ ಇವರು. ಇವ್ರೇಂದ್ರೆ ಯೂಟ್ಯೂಬಲ್ಲಿ ನೋಡಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡಿ ಬಂದಿರೋರು. ಇದು ಬಂದು ಕರಿಮಣಿ ಇರಲೇಬೇಕು ಅಂತ ಹೇಳಿದ್ರೆ ನಾನು ಹೇಳ್ದೆ, ಬೇಡ ಮೇಡಮ್ ಕರಿಮಣಿ ಹಾಕಿದ್ರೆ ಬೇಗ ಕಟ್ಟಾಗುತ್ತೆ, ಕರಿಮಣಿ ಇರೋ ಜಾಗದಲ್ಲೇ ಕಟ್ಟಾಗುತ್ತೆ ಅಂತ ಹೇಳಿದ್ದೆ. ಆದ್ರೂ ಕೂಡ ಕಸ್ಟಮರ್ ಇರಲಿ ಸರ್, ನಾನು ಅದೇ ಕೆಲಸವಾಗಿ ಇವಾಗ ನಾನು ಕರಿಮಣಿ ಬೇಕು ಅಂತಾನೆ ಇದೆ ಮಾಡಿಸ್ಕೊಳ್ತಿರೋದು. ಆಲ್ರೆಡಿ ಅವ್ರ ಹತ್ರ ಇರೋ ಚೈನ್ ಇನ್ನೂ ಒಂದು 10 ವರ್ಷ ಆದ್ರೂ ಬಾಳ್ಕೆ ಬರ್ತಿತ್ತು, ಅಷ್ಟು ಸ್ಟ್ರಾಂಗ್ ಆಗಿತ್ತು. ಯಾಕಂದ್ರೆ ಬಟಾಣಿ ಡಿಸೈನ್ ಆಗಿರೋದ್ರಿಂದ ಅದು ತುಂಬಾ ದಿನ ಬಾಳ್ಕೆ ಬರ್ತಿತ್ತು. ಅದು ಇನ್ನೂ ಕೂಡ ಬಾಳ್ಕೆ ಬರೋ ಅವಕಾಶ ಇತ್ತು ಅದು. ಆದ್ರೂ ಕೂಡ ಅವ್ರು ಏನಂದ್ರೆ ಬೇಗ ಅದನ್ನ ಕರಿಮಣಿ ಹಾಕೋಬೇಕು ಅನ್ನೋ ಉದ್ದೇಶದಿಂದನೇ ಅದು ಮಾಡಿಸಿದ್ದಾರೆ. ಮತ್ತೆ ಬಂದು ಇದು ಬಂದು ಇವರ ಹೆಸರು ಬಂದು ಭಾನು ಮೇಡಮ್ ಅಂತ ಹೇಳ್ಬಿಟ್ಟು, ಇವರು ಬಂದು ಬೆಂಗಳೂರಲ್ಲಿ ಇರೋದು. ಇವ್ರು ಏನಂದ್ರೆ ಚಿಂತಾಮಣಿಗೆ ಬಂದು ಆರ್ಡರ್ ಮಾಡಿದ್ರು ಇವರು. ಇವ್ರು ಏನಂದ್ರೆ ಇವ್ರು ಫಸ್ಟ್ ಟೈಮ್ ಬರ್ತಿರೋದು ಆರ್ಡರ್. ಇವ್ರು ಏನಂದ್ರೆ ಇದಕ್ಕೆ ಮೊದಲು ಅವ್ರ ಹತ್ರ ಮಾಂಗಲ್ಯ ಚೈನ್ ಇತ್ತು, ಅದೇ ಅಂದ್ರೆ ರೆಡಿಮೇಡ್ ತಗೊಂಡಿದ್ರು ಅವರು. ಅದು ಉದ್ದ ಸಾಕಾಗಿಲ್ಲ ಸರ್, ನಾನು ಅದನ್ನ ಯೂಸೇ ಮಾಡ್ತಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇದನ್ನ ಬೇರೆ ಮಾಡಿಸ್ಕೊಂಡ್ರು ಅವರು. ಇವರು ಮುಸ್ಲಿಂ ಅವರಾಗಿರೋದ್ರೆ ಇವ್ರಿಗೆ ಏನಾದ್ರು ತುಂಬಾ ಇಷ್ಟ ಆಯ್ತು, ಲಕ್ಷ್ಮಿ ಬಂದಿರೋ ಡಿಸೈನ್ ಚೈನ್ ಅವ್ರಿಗೆ ತುಂಬಾ ಇಷ್ಟ ಆಗಿತ್ತು. ಸರ್ ನನಗೆ ಲಕ್ಷ್ಮಿ ಬಂದಿರೋದು ತುಂಬಾ ಇಷ್ಟ ಆಗಿದೆ ಡಿಸೈನ್, ಆದ್ರೆ ನಾವು ಮುಸ್ಲಿಂ ಆಗಿರೋದ್ರಿಂದ ನಾವು ಅದನ್ನ ಹಾಕೊಳ್ಳಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಡಿಸೈನ್ ಮಾಡಿ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಹೇಳಿದೆ. ನಾನು ಕೆಲವು ಡಿಸೈನ್ಸ್ ಕಳಿಸ್ಕೊಟ್ಟೆ. ಅವ್ರು ಏನಂದ್ರೆ ಫೈನಲ್ ಆಗಿ ಇದನ್ನ ಮಾಡಿದ್ದಾರೆ. ಇದನ್ನ ಸೆಲೆಕ್ಟ್ ಮಾಡಿ ಈ ಥರ ಪಿಕಾಕ್ ಬರಲಿ ಸರ್, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಪಿಕಾಕ ಪಿಕಾಕು ನಾವಿಲ್ಲ ಮರ್ತೋಗಿದ್ದೀನಿ ಪಿಕಾಕ್ ಅಂತಾರೆ ಅನ್ನೋದು. ಇದೊಂದಾಯ್ತು. ಇದು ತೂಕ ಬಂದು 40 ಗ್ರಾಮ್ ಇದೆ. ಇದು ಬಂದು ಸಂದೀಪ್ ಅಂತ ಹೇಳ್ಬಿಟ್ಟು ಪೊಲೀಸ್ ಇವರು. ಇವರು ನಮ್ಗೆ ಆರ್ಡರ್ ಮಾಡಿ, ಇವರು ಹಳೆ ಕಸ್ಟಮರ್ ನಮಗೆ. ಇದಕ್ಕೆ ಮೊದಲು ಮಾಂಗಲ್ಯ ಚೈನ್ ಮಾಡಿಸಿದ್ರು. ಇವರು ಅಷ್ಟೇ ಯೂಟ್ಯೂಬಲ್ಲಿ ನೋಡಿ ತುಂಬಾ ದಿನದಿಂದ ನಮ್ಮದ್ರಲ್ಲಿ ಜ್ಯುವೆಲ್ರಿ ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಒಂದು ಉಂಗುರ ಮಿಸ್ ಆಯ್ತು ಇವರು. ಇವ್ರು ಏನಾಯ್ತು ಅಂದ್ರೆ ಅವರು ಕ್ಯಾಲ್ಕುಲೇಟ್ ಮಾಡೋಕೆ ಶುರು ಮಾಡಿದ್ರು. ಬೇರೆ ಕಡೆ ಇನ್ನೂ ಪರ್ಸೆಂಟೇಜ್ ಕಡಿಮೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಮಂಜುವರೇ, ನೀವು ಜಾಸ್ತಿ ಹೇಳ್ತಿದ್ದೀರಾ, ಅದು ಇದು ಅಂತ ಹೇಳ್ಬಿಟ್ಟು ಮಿಸ್ ಆಯಿತು. ನನಗೇನು ಅದ್ರ ಬಗ್ಗೆ ಚಿಂತೆ ಏನಿಲ್ಲ. ಯಾಕಂದ್ರೆ ನಾನು ಆನೆಸ್ಟಾಗಿ ನಾನು ಏನಿದೆಯೋ ಅದು ನಾನು ಹೇಳಿದ್ದೀನಿ. ನಾನು ಕಡಿಮೆ ಅಂತ ಕಡಿಮೆ ಮಾಡ್ತೀನಿ, ಅಂದರೆ ಜಾಸ್ತಿ ಹಾಕಲ್ಲ ಅಷ್ಟೇ. ಮೇಕಿಂಗ್ ಚಾರ್ಜು ಇವಾಗ ಜಾಸ್ತಿ ಹಾಕಲ್ಲ ಅಷ್ಟೇ, ಕಡಿಮೆಗೆ ಮಾಡ್ಬಿಡ್ತೀನಿ ಅಂದರೆ ಒಂದು ಲೆವೆಲ್ ಕಡಿಮೆ ಮಾಡ್ತೀವಿ ಅಷ್ಟು ಬಿಟ್ಟರೆ. ತುಂಬ ಜನ ಕಾಲ್ ಮಾಡಿ ಕೇಳ್ತಾರೆ, ಏನು ಸರ್ ಡಿಫ್ರೆನ್ಸ್ ನಿಮ್ಮ ಹತ್ರ, ನಾವು ಅಂಗಡಿಯಲ್ಲಿ ವಿಚಾರಿಸ್ತಾ ಅವರು ಅಷ್ಟೇ ಪರ್ಸೆಂಟ್ ಹೇಳ್ತಾರೆ, ನೀವು ಅಷ್ಟೇ ಹೇಳ್ತಿದ್ದೀರಿ, ಇನ್ನೇನಕ್ಕೆ ನಾವು ನಿಮ್ಮ ಹತ್ರ ಮಾಡ್ಕೋಬೇಕು, ಕಡಿಮೆ ಅಂತ ನೀವು ಏನಕ್ಕೆ ಹೇಳ್ತೀರಾ ಅಂತ. ನೋಡಿ, ಇಲ್ಲಿ ಒಂದು ತಿಳ್ಕೊಳ್ಳಿ ನೀವು, ಹೇಳ್ತೀನಿ. ನಮ್ಮ ಹತ್ರ ಇರೋ ಕೆಲಸಗಾರ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿರೋ ಕೆಲಸಗಾರರು, ಅಂದ್ರೆ ಅವರು ಅವ್ರಿಗೆ ಅಂತ ಜವಾಬ್ದಾರಿಯಿಂದ ಬಂದು ಟೈಮ್ಗೆ ಹೇಳಿರೋ ಟೈಮ್ ಕೊಡ್ತಾರೆ, ಮತ್ತೆ ಫಿನಿಶಿಂಗ್ ಅಲ್ಲಿ ಕರೆಕ್ಟಾಗಿ ಮಾಡ್ತಾರೆ. ನಮ್ಗೆ ಯಾಕೆ ಬಂತು ಅಂತ ಹೇಳ್ಬಿಟ್ಟು ಹೆಂಗೋ ಹಂಗೆ ಇವಾಗ ಯಾವಾಗೋ ಅಂಗಡಿಗೆ ಬಂದು ಯಾವಾಗೋ ಕೆಲ್ಸಕ್ಕೆ ಕೂತ್ಕೊಂಡು ಯಾವಾಗೋ ಅವ್ರು ಇಷ್ಟ ಬಂದಿರುವಾಗ ಕೆಲಸ ಮಾಡೋದು ಆ ಥರ ಅಲ್ಲ. ನಾನು ಹೇಳಿದ್ರು ಒಂದೊಂದು ಕೆಲಸದಲ್ಲಿ ಒಂದೊಂದು ಸಿಸ್ಟಮ್ ಅಂತ ಇರುತ್ತೆ. ಆ ಸಿಸ್ಟಮನ್ನು ಫಾಲೋ ಮಾಡೋರಿಗೆ ಒಂದು ಸಿಸ್ಟಮ್ಯಾಟಿಕ್ ಆಗಿ ಅವ್ರು ಇಷ್ಟು ನಮ್ಮ ಚಾರ್ಜು ಅಂತ ಮಾಡ್ತಾರೆ. ಪ್ರತಿ ಅವಕಾಶನೂ ಕಲ್ಕೊಂಡು ಅವಕಾಶ ಸಿಕ್ಕಿದಾಗ ಮೋಸ ಮಾಡೋದು, ಅವಕಾಶ ಇದ್ದಾಗ ಕೆಲಸ ಮಾಡ್ತೀರಾ, ಅವ್ರಿಗೆ ಇಷ್ಟ ಇದ್ದಾಗ ಬಂದಾಗ ಕೆಲಸ ಮಾಡೋರು, ಇಂಥವ್ರ ಹತ್ರ ಕೆಲಸ ಮಾಡಿದ್ರೆ ಅಂದ್ರೆ ಬೇಕಾಬಿಟ್ಟಿಯಾಗಿ ಕೆಲಸ ಮಾಡೋರು ಕಡಿಮೆಗೆ ಮಾಡ್ತಾರೆ. ನೀವು ನೋಡಿರ್ಬೋದು, ಒಂದು ಸ್ಟ್ಯಾಂಡರ್ಡ್ ಆಗಿರೋ ಕೆಲಸಗಾರರು ಯಾವತ್ತೂ ಕೂಡ ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡ್ತಾನೆ, ಅವ್ನ ಲೆವೆಲ್ ಅವ್ನು ಕಡಿಮೆ ಮಾಡ್ಕೊಳ್ಳಲ್ಲ. ಇವಾಗ ನಾನು ಹೇಳೋದ್ರೆ ಇದು ಮಂಗಲ ಚೈನ್ಗೆ ಒಂದು ಪರ್ಸೆಂಟೇಜ್ ಅಂತ ಇರುತ್ತೆ, ಅದಕ್ಕಿಂತ ಜಾಸ್ತಿ ಮಾಡದೇ ಇದ್ರೆ ಓಕೆ ನಾನು ಹೇಳೋದಷ್ಟೇ. ಅದಕ್ಕಿಂತ ಕಡಿಮೆ ಮಾಡಿ ಅಂದ್ರೆ ನಾನು ಮಾಡಲ್ಲ. ಇದು ಯಾಕಂದ್ರೆ ಅದರಲ್ಲಿ ರೀಸನಬಲ್ ಆಗಿ ಏನಿರುತ್ತೆ, ಕೆಲಸಗಾರ್ಗೆ ಎಷ್ಟು ಹೋಗ್ಬೇಕು, ನನಗೆ ಎಷ್ಟು ಬರಬೇಕು ಅನ್ನೋದು ರೀಸನಬಲ್ ಆಗಿ ಏನಿದೆ ಅದನ್ನ ತಗೊಳ್ತೀವಿ. ಸುಮ್ಮನೆ ಇದರಲ್ಲಿ ಜಾಸ್ತಿ ತಗೋಬೇಕು ಅನ್ನೋ ಉದ್ದೇಶದಿಂದ ಯಾವುದನ್ನು ತಗೊಳ್ಳಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ನಾನು ಜಾಸ್ತಿ ಲೆಕ್ಕಗಳು ಹೇಳ್ಬಿಟ್ಟು ನಿಮ್ಗೆ ಏನೇನೋ ತಲೆ ಕೆಡಿಸೋ ಅನ್ನೋದಿರಲ್ಲ. ನನಗೆ ಅಂತ ಒಂದು ಮೇಕಿಂಗ್ ಚಾರ್ಜ್ ಇಷ್ಟು ಅಂತ ಇರುತ್ತೆ, ನನಗೆ ಪರ್ ಗ್ರಾಮ್ ಇಷ್ಟು ಬೀಳುತ್ತೆ ಅಂತ ನಾನು ಓಪನ್ ಆಗಿ ಹೇಳ್ತೀನಿ. ಇದ್ರ ಬಗ್ಗೆ ನೀವು ತಿಳ್ಕೊಬೇಕು. ಮತ್ತೆ ಏನಂದ್ರೆ ಕೆಲವ್ರು ಏನ್ ಮಾಡ್ತಾರೆ ರೇಟ್ ನೋಡ್ತಾರೆ, ಗೂಗಲ್ ರೇಟ್ ನೋಡ್ತಾರೆ. ಯಾಕೆ ನೀವು ಗೂಗಲ್ ರೇಟ್ ಅಂತ ಇನ್ನ ಜಾಸ್ತಿ ಹೇಳ್ತಿದ್ದೀರಾ, ಗೂಗಲ್ ಎಷ್ಟು ರೇಟ್ ಇದೆಯಲ್ಲ, ನೀವು ಯಾಕೆ ಅಷ್ಟಿಗಿನ್ನ ಜಾಸ್ತಿ ಹೇಳ್ತಿದ್ದೀರಾ, ಸುಮಾರು ಒಂದು 400 ರೂಪಾಯಿ ಜಾಸ್ತಿ ಹೇಳ್ತಿದ್ದೀರಾ, 300 ರೂಪಾಯಿ ಜಾಸ್ತಿ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಪೂರ್ತಿಯಾಗಿ ನೀವು ತಿಳ್ಕೊಳ್ಳಿ, ಮಾರ್ಕೆಟೇ ಬೇರೆ, ಗೂಗಲಲ್ಲಿ ಬರೋ ರೇಟೇ ಬೇರೆ, ಆಯಿತಾ? ಆಫ್ಲೈನ್ ಬೇರೆ, ಆನ್ಲೈನ್ ಬೇರೆ. ಆನ್ಲೈನಲ್ಲಿ ಬರೋಷ್ಟ್ರೊಳಗೆ ನಿಮಗೆ ನೀವು ಗೂಗಲಲ್ಲಿ ನೀವು ದುಡ್ಡು ಕೊಟ್ಟು ಬ್ಯಾಂಕಿಂದ ತಗೊಳ್ಳೋದು ಇವೆಲ್ಲ ಆಗಲ್ಲ. ಅದೇ ನೀವು ದುಡ್ಡು ಎತ್ಕೊಂಡು ಬಂದು ನೀವು ಬ್ಯಾಂಕಿಗೆ ಕಟ್ತೀರೋ ಇಲ್ಲ ನಮ್ಗೆ ಬೈ ಕ್ಯಾಶ್ ಕೊಡ್ತೀರೋ ಏನಾದರೂ ಕೊಡಿ, ನೀವು ನಾವು ಕೊಡ್ತೀವಲ್ಲ ಚಿನ್ನನ, ಅದಕ್ಕೆ ಒಂದಿಷ್ಟು ಚಾರ್ಜ್ ಅಂತ ಇರುತ್ತೆ. ಸುಮ್ಮನೆ ಇವಾಗ ಎಕ್ಸಾಂಪಲ್ಲು, ಇವಾಗ ಇವರು 50 ಗ್ರಾಮ್ ಹೇಳಿದ್ರು, 50 ಗ್ರಾಮ್ಗೆ ಎಷ್ಟಾಗುತ್ತೆ ಇವತ್ತು ರೇಟಲ್ಲಿ ಅಂದಾಜಾಗಿ ಹೇಳ್ತೀನಿ. 8,25,000. 8,25,000ನ ಗೂಗಲ್ ಅಲ್ಲಿ ರೇಟ್ ಇದೆಯೋ ಅದು 8 ಲಕ್ಷ ಬಿಸ್ನೆಸ್ ಮಾಡುವಾಗ 8 ಲಕ್ಷ ನಿಮ್ಮ ನಾವು ದುಡ್ಡು ಎನಿಸ್ತೀವೋ, ತಿರುಗ್ಲಾಡ್ತೀವಿ, ಅದ್ರ ಬಗ್ಗೆ ತಗೊಂಡ್ ಬರ್ತೀವಿ, ನಿಮ್ಗೆ ತಂದು ಕೊಡ್ತೀವಿ, ಚಿನ್ನನ ಕೊಡ್ತೀವಿ. ಈ ತರ ನಿಮ್ ಚಿನ್ನ ನಿಮ್ ಕೈಗೆ ಸೇರ್ಬೇಕು ಅಂದ್ರೆ ಗೂಗಲಲ್ಲಿ ಈಗ ಸರ್ಚ್ ಮಾಡಿಬಿಟ್ರೆ ಅದು ಕಾಣಿಸುತ್ತೆ ಅಷ್ಟೇ, ಕೈಗೆ ಬರುತ್ತೆ. ಏನಾದ್ರೆ ಇದು ಕೈಗೆ ಬರ್ಬೇಕಂದ್ರೆ ಅದಕ್ಕೆ ಅಂತ ಚಾರ್ಜ್ ಇರುತ್ತೆ, ಅದಕ್ಕೆ ಅಂತ ಕೆಲವು ಸಿಸ್ಟಮ್ ಇರ್ತವೆ. ಅದ್ರ ಬಗ್ಗೆ ಏನೋ ಫಾಲೋ ಮಾಡಿದ್ರೆ ನಮ್ಗೆ ಸಿಗೋ ಅದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ ನಾನು ಪದೇ ಪದೇ ಹೇಳ್ತೀನಿ. ಮತ್ತೆ ಇನ್ನೊಂದು ಏನ್ ಮಾಡ್ತಾರೆ ಅಂದ್ರೆ, ತುಂಬಾ ಜನ ಆ ರೀಲ್ಸ್ ನೋಡ್ತಾರೆ. ರೀಲ್ಸ್ ಅಲ್ಲಿ ಯಾರು ನಿಮ್ಗೆ ಒಂದು ಒಳ್ಳೆ ಕಂಟೆಂಟ್ ಕೊಡ್ತಿದ್ದಾರೆ, ಸುಮ್ಮನೆ ಏನೋ ವಿಡಿಯೋ ಮಾಡಬೇಕು, ಏನಾದ್ರೂ ಇನ್ಫಾರ್ಮೇಶನ್ ಕೊಡ್ತಿದಾರಾ ಕೊಡಲ್ವಾ ಅನ್ನೋರ್ನ ಅಂಥವ್ರನ್ನ ಮಾತ್ರನೇ ಫಾಲೋ ಮಾಡಿ. ಸುಮ್ಮನೆ ಸಿಕ್ ಸಿಕ್ಕದವನ್ನೆಲ್ಲ ಫಾಲೋ ಮಾಡಿಬಿಟ್ಟು, ಸಿಕ್ ಸಿಕ್ಕದವರೆಲ್ಲ ವಿಡಿಯೋ ನೋಡ್ಬಿಟ್ಟು, ಆ ರೀಲ್ಸ್ ಎಲ್ಲ ನೋಡ್ಬಿಟ್ಟು ನಮ್ಗೆ ಕಾಲ್ ಮಾಡ್ತಾರೆ, ಸರ್ ಚಿನ್ನದ ರೇಟ್ ಏನೋ ಕಡಿಮೆ ಆಗೋಗುತ್ತೆ ಅಂತಲ್ಲ, ಆವಾಗ ತಗೊಳ್ತೀವಿ, ಚಿನ್ನದ ರೇಟ್ ಜಾಸ್ತಿ ಆಗುತ್ತೆ ಅಂತಲ್ಲ, ನಮ್ಮ ಹತ್ರ ದುಡ್ಡಿದೆ ಅಂತ. ಎಷ್ಟಿದೆ ಮೇಡಮ್ ದುಡ್ಡು ಅಂತಂದ್ರೆ 1 ಲಕ್ಷ ಇದೆ, 1,20,000 ಇದೆ, 1 ಲಕ್ಷ 2 ಲಕ್ಷ ಇದೆ ಅಂತಾರೆ. 2 ಲಕ್ಷ 2 ಲಕ್ಷಕ್ಕೆ ಏನು ಬರಲ್ಲ. ನೀವು ಅಷ್ಟು ದೂರ ಯೋಚನೆ ಮಾಡಿ ಮಾತ್ರ 1 ಲಕ್ಷ ಇದೆ ಅಂತ ನೀವು ಅನ್ಕೊಳ್ಳಿ. 1 ಲಕ್ಷ ಇವಾಗ ತುಂಬಾ ಸಿಂಪಲ್ ಆಗ್ಬಿಟ್ಟಿದೆ. 1 ಲಕ್ಷಕ್ಕೆ ಏನು ಬರಲ್ಲ, ಆಯ್ತಾ? 1 ಲಕ್ಷಕ್ಕೆ ನಿಮ್ಗೆ ಬಂದ್ರೆ ಅಮ್ಮಮ್ಮ ಅಂದ್ರೆ ಒಂದು 6 ಗ್ರಾಮ್ 7 ಗ್ರಾಮ್ ಬರುತ್ತೆ ಅನ್ಕೊಳ್ಳಿ ಅಷ್ಟೇ. ಆ 7 ಗ್ರಾಮ್ 5 ಗ್ರಾಮ್ ಚಿನ್ನ ತಗೊಳ್ಳಕ್ಕೆ ನೀವು ರೇಟ್ ಕಡಿಮೆ ಆಗುತ್ತಾ ಜಾಸ್ತಿ ಆಗುತ್ತೆ ಇದೆಲ್ಲ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಹೇಳ್ತಿದ್ದೀನಿ, ನೀವು ಚಿನ್ನ ಅಂತ ತಗೊಳಕ್ಕಾಗಲ್ಲ. ನೀವು ಕರೆಕ್ಟಾಗಿ ನಿಮ್ಮ ಹತ್ರ ದುಡ್ಡಿದೆ, ಸರ್ ನನ್ನ ಹತ್ರ ಇಷ್ಟು ದುಡ್ಡಿದೆ, ನಂಗೆ ಎಷ್ಟು ಚಿನ್ನ ಬರುತ್ತೆ ಹೇಳಿ ನಾನು ತಂದು ಕೊಟ್ಬಿಡಿ ಅಂತ ಹೇಳ್ಬಿಡಿ. ನಿಮ್ಮ ಹತ್ರ ದುಡ್ಡಿಲ್ವಾ ಕಾಲೇ ಮಾಡೋಕೆ ಹೋಗ್ಬೇಡಿ. ನನ್ನ ಹತ್ರ ದುಡ್ಡಿಲ್ಲ ಸುಮ್ಮನೆ ಕೇಳಿ ಏನು ಪ್ರಯೋಜನಪ್ಪ ಅಂತ ನೀವು ಕೇಳಬೇಡಿ. ರೇಟ್ ಕೇಳಬೇಕಾ ಗೂಗಲಲ್ಲಿ ತಿಳ್ಕೊಳ್ಳಿ ರೇಟ್ ಎಷ್ಟಿದೆ ಅಂತ. ಅದ್ರ ಮೇಲೆ ಒಂದು 300-400 ರೂಪಾಯಿ ಜಾಸ್ತಿನೇ ಬೀಳುತ್ತೆ, ಕಡಿಮೆ ಅಂತ ಬೀಳಲ್ಲ ಅಂತ ತಿಳ್ಕೊಳ್ಳಿ. ಒಂದು 300 ರೂಪಾಯಿ ಆದರೂ ಜಾಸ್ತಿ ಇರುತ್ತೆ, ಅಟ್ಲೀಸ್ಟ್ ಒಂದು 200 ರೂಪಾಯಿ ಆದರೂ ಡಿಫ್ರೆನ್ಸ್ ಇರುತ್ತೆ ಗೂಗಲ್ ರೇಟ್ಗೂ ಮಾರ್ಕೆಟ್ ರೇಟ್ಗೂ ಒಂದು 200 ರೂಪಾಯಿ ಡಿಫ್ರೆನ್ಸ್ ಇದ್ದೇ ಇರುತ್ತೆ, ಆಯಿತಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಒಂದೊಂದ್ಸಲ ಗೂಗಲ್ ರೇಟ್ಗಿಂತನೂ ಒಂದೊಂದ್ಸಲ ಮಾರ್ಕೆಟಲ್ಲಿ ಚಿನ್ನ ಕಡಿಮೆಗೆ ಸಿಗುತ್ತೆ. ಆ ಥರ ಎಲ್ಲ ಇರ್ತವೆ ಬಿಸ್ನೆಸ್ ಅಂದರೆ. ಲೋಕಲ್ ಬಿಸ್ನೆಸ್ ಬೇರೆ, ನೀವು ಆನ್ಲೈನ್ ಬಿಸ್ನೆಸ್ಸೇ ಬೇರೆ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿದ್ದೆ ಕೆಲವು ಜ್ಯುವೆಲರಿ ಶಾಪ್ ಅವ್ರನ್ನ, ಅವ್ರು ಮಾಡ್ತಿರೋದು ಚಿನ್ನದ ವ್ಯಾಪಾರ ಇಲ್ಲ ಬೆಳ್ಳಿ ವ್ಯಾಪಾರ. ಬೆಳ್ಳಿ ಮಾಡ್ಬೋದು, ಬೆಳ್ಳಿ ತಂದು, ಇವೆರಡು ಬಿಟ್ಬಿಟ್ಟು ಇವಾಗ ಕಾಪರ್ ಮೇಲೆ ಬಿದ್ದಿದ್ದಾರೆ. ಕಾಪರ್ ಏನು ತಲೆ ಮೇಲೆ ಎತ್ತು ಹೊಡ್ಕೋಬೇಕಾ ಕಾಪರ್ನ ಐತೆ ನಾವೇನಾದ್ರು? ನಮ್ಗೆ ಏನಕ್ಕೆ ಬೇಕು ಅದೆಲ್ಲ? ಇನ್ನ ಒಂದು ಇಬ್ಬರು ಮೂರು ಜನ ಕೇಳೋಣ, ಸರ್ ನನಗೆ ಕಾಪರ್ ತಂದು ಕೊಡ್ತೀರಾ 1 kg ಅಂತೇಳಿ. ಏನು ಕಾಪರ್ ತಂದ್ಕೊಂಡು ಮನೇಲಿ ಇಲ್ವಾ ತಟ್ಟೆಗಳು ಪಾತ್ರೆಗಳು ಇಲ್ವಾ ಮನೆಯಲ್ಲಿ ಕಾಪರ್ದು? ಏನ್ ಮಾಡ್ತೀವಿ ಅದರಿಂದ ನಾವು? ಏನು ಯೂಸ್ ಇಲ್ಲ. ಯಾರಿಗೋ ಏನೋ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಂಬೇಡಿ. ಕಾಪರ್ ರೇಟ್ ಜಾಸ್ತಿ ಆಗೋದ್ರೆ ಕಾಪರ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಅದೆಲ್ಲ ಲೂಸ್ ತರ ಮಾತಾಡ್ಕೋಬೇಡಿ. ನಮ್ಗೆ ಏನ್ ಗೊತ್ತು ಅಷ್ಟು ಮಾತ್ರ ತಿಳ್ಕೊಳ್ಳಿ, ನಮ್ಗೆ ಏನ್ ಬೇಕೋ ಅದ್ರ ಬಗ್ಗೆ ಮಾತ್ರ ತಿಳ್ಕೊಂಡು ಅದ್ರಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳಿ. ಅದ್ ಬಿಟ್ಬಿಟ್ಟು ಬೆಳ್ಳಿ ಮೇಲೆ ಹಾಕಿದ್ರೆ ಜಾಸ್ತಿ ಆಗುತ್ತೆ ಅಂತ ನಮ್ಗೆ ಬೆಳ್ಳಿ ತಂದು ಕೊಡ್ತೀರಿ. ಎಷ್ಟು ಬೇಕು ಅಂದ್ರೆ ಬೆಳ್ಳಿ ಅಂದ್ರೆ 100 ಗ್ರಾಮು, 200 ಗ್ರಾಮು, ಇಲ್ಲ 1 kg, 2 kg, ಈ ತರ ಕೇಳ್ತಾರೆ. ನೀವು ಬೆಳ್ಳಿ ಮೇಲೆ ಹಾಕ್ತೀರಾ ಸರಿ, ನಿಮ್ಮ ಹತ್ರ ಸೇಲ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗುತ್ತೆ, ಇವೆಲ್ಲ ಯೋಚನೆ ಮಾಡಿ. ಸುಮ್ಮನೆ ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡಿಬಿಡ್ತೀವಿ ನಾವು, ಡಬಲ್ ಆಗೋಗುತ್ತೆ, ತ್ರಿಬಲ್ ಆಗೋಗುತ್ತೆ. ಯಾರಿಗೆ ಬೇಕು? ನಮ್ಗೆ ಬಿಸ್ನೆಸ್ ಬೇಕಾ, ನಮ್ಗೆ ಬೆಳ್ಳಿ ಬೇಕಾ, ಚಿನ್ನ ಬೇಕಾ ಮನೆಗೆ? ಅದನ್ನ ನೀವು ಮಾತ್ರ ಯೋಚನೆ ಮಾಡಿ. ನಾವು ಬಿಸ್ನೆಸ್ ಮಾಡೋರು ಅಲ್ವಲ್ಲ, ಇವಾಗ ನೀವು ಚಿನ್ನ ತಗೊಳ್ದು ಇಟ್ಕೊತಿದ್ದೀರಾ, ಬೆಳ್ಳಿನ ತೆಗೆದು ಇಟ್ಕೊಳ್ತಿದ್ದೀರಾ ಅನ್ಕೊಳ್ಳಿ. ನೀವು ಬಿಸ್ನೆಸ್ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡಿರ್ಬೇಕು. ಒಂದು ನಿಮ್ಗೆ ಬೆಳ್ಳಿ ರೇಟ್ ಇದೆ ಎಷ್ಟಿದೆ ಅಂತಾನೆ ಗೊತ್ತಾಗಲ್ಲ, ಬೆಳ್ಳಿ ಎಲ್ಲಿ ಸಿಗುತ್ತೆ ಅಂತ ಗೊತ್ತಾಗಲ್ಲ, ಬೆಳ್ಳಿನ ಎಲ್ಲಿ ಮಾರ್ಬೇಕು ಅಂತಾನೆ ಗೊತ್ತಾಗಲ್ಲ. ಅಂಥದ್ದು ಹೋಗ್ಬಿಟ್ಟು ನಾವು ಬೆಳ್ಳಿ ಮೇಲೆ ಇನ್ವೆಸ್ಟ್ ಮಾಡ್ಬಿಡ್ತೀವಿ ಅಂತ ಹೇಳ್ಬಿಟ್ರೆ ಯಾವನೋ ತಂದು ಕೊಡ್ತಾನೆ, ಯಾವನೋ ಕೊಡ್ತಾನೆ. ಇವಾಗ ನಿಮ್ಗೆ ಒಂದು ಬೆಳ್ಳಿ 1 ಕೆಜಿ ಅನ್ಕೊಳ್ಳಿ, ಇವತ್ತು 3 ಲಕ್ಷ ಅನ್ಕೊಳ್ಳಿ, ಕೆಜಿ 3 ಲಕ್ಷ ಇದೆ ಅನ್ಕೊಳ್ಳಿ. 3 ಲಕ್ಷ ಬಿಸ್ನೆಸ್ ಮಾಡೋನು ನಿಮ್ಗೆ ಸುಮ್ಮನೆ ತಂದು ಕೊಟ್ಬಿಡ್ತಾನೆ. ಅವನು ಒಂದು ಪರ್ಸೆಂಟೇಜ್ ಎಕ್ಸ್ಪೆಕ್ಟ್ ಮಾಡಿರ್ತಾನೆ, ಅವನು 1% 2% ಎಕ್ಸ್ಪೆಕ್ಟ್ ಮಾಡ್ತಾನೆ. ಮತ್ತೆ ರಿಟರ್ನ್ ನೀವು ಕೊಡುವಾಗ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ಯಾರಾದರೂ ತಗೊಳ್ಬೇಕಂದ್ರೆ ಅವರು ಮತ್ತೆ 2-3% 5% ಎಕ್ಸ್ಪೆಕ್ಟ್ ಮಾಡ್ತಾರೆ. ಹೋಯ್ತಲ್ಲ, 10% ಹೋಯ್ತಲ್ಲ, ಏನಕ್ಕೆ ನೀವು ಅದನ್ನು ತಗೋಬೇಕು? ಅದೇ ನೀವು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡಿ, ಚಿನ್ನ ಅಂತ ತೆಗೆದುಕೊಂಡು ನಿಮ್ಗೆ ನೆಸಿಟಿ ಇರೋ ಜ್ಯುವೆಲ್ರಿ ಮಾತ್ರ ತಗೊಳ್ಳಿ, ಇಲ್ಲ ಬಿಸ್ಕೆಟ್ ತಗೊಳ್ಳಿ, ಥರ ತೆಗೆದು ಇಟ್ಕೊಳ್ಳಿ, ಸೈಲೆಂಟಾಗಿ ಬಿಸ್ಕೆಟ್ ತೆಗೆದು ಇಟ್ಕೊಳ್ಳಿ, ಇಲ್ಲ ಜ್ಯುವೆಲ್ರಿ ಮಾಡಿಸ್ಕೊಳ್ಳಿ. ಅಷ್ಟು ಬಿಟ್ಬಿಟ್ಟು ಏನೇನೋ ತಲೆ ಉಪಯೋಗಿಸೋಕೆ ಹೋಗ್ಬೇಡಿ. ಎಕ್ಸಾಂಪಲ್ ನಿಮಗೆ ಒಂದು ಹೇಳ್ತೀನಿ ನಾನು ಇವಾಗ. ಈ ಫೋನ್ ಇದೆ, ಇದು ಬಂದು 1 ಲಕ್ಷ ಫೋನ್ ಇದು, 1 ಲಕ್ಷ ಚಿಲ್ಲರೆ ಆಗುತ್ತೆ ಇದು ಫೋನ್ ಇದು. ಇದನ್ನು EMIಲಿ ಕೊಡ್ತಿದ್ದಾರೆ. ಏನು ನಾವು 1 ರೂಪಾಯಿ ಕೊಡಬೇಕಾಗಿಲ್ಲ. ನಾನು EMIಲಿ ತಗೊಳ್ಳಲ್ಲ, ನಾನು ತಗೊಂಡಿಲ್ಲ, ನಾನು ಕ್ಯಾಶ್ ಕೊಟ್ಟು ತಗೊಂಡಿದ್ದೀನಿ. EMI ತಗೊಳ್ಳಬೇಡಿ. ಮತ್ತೆ ನಾನು ಹೇಳೋದು ಅದು EMI ತಗೊಳ್ಳಿ ಅಂತ ನಾನು ಹೇಳ್ತಿಲ್ಲ. ಇವಾಗ ಫೋನ್ 1 ಲಕ್ಷ, 1 ಲಕ್ಷ ನಾವು 1 ರೂಪಾಯಿ ಸಾಲ, 1 ರೂಪಾಯಿ ಕೂಡ ಇಲ್ಲದೆ ನಮ್ಗೆ ಹಂಗೆ ಸಾಲ ಕೊಡ್ತಾರೆ, ತಿಂಗಳ ತಿಂಗಳ ಎಷ್ಟು ಕಟ್ಕೊಂಡು ಹೋಗಿ ಅಂತ ಹೇಳ್ಬಿಟ್ಟು ಆ ಥರ ತುಂಬಾ ಕೊಡ್ತಾರೆ. ಅದೇ ಚಿನ್ನ ಇವಾಗ ಇದೆ, ಇದು ನೀವು ಹತ್ರ ಚಿನ್ನ ತಗೋಬೇಕು, ನಂಗೆ ಸಾಲ ಕೊಡಿ ಅಂದ್ರೆ ಯಾರಾದ್ರೂ ಕೊಡ್ತಿದ್ದಾರೆ EMI ರೂಪದಲ್ಲಿ? ಕೊಡ್ತಿಲ್ಲ. ಯಾಕೆ ಹೇಳಿ? ಚಿನ್ನದ್ರಲ್ಲಿ ಲಾಭ ಇಲ್ಲ, ಬಿಸ್ನೆಸ್ ಮಾಡೋರ್ಗೆ ಲಾಭ ಇಲ್ಲ. ಏನಂದ್ರೆ ಈ ಪರ್ಸೆಂಟೇಜ್ ತುಂಬಾ ಕಡಿಮೆ ಇದರಲ್ಲಿ ಇರೋದು. ನೀವು ಅನ್ಕೊಳ್ತೀರಾ, ಇವಾಗ ಫೋನು 1 ಲಕ್ಷ ಫೋನ್ ಅಂದ್ರೆ ಅದ್ರ ಬೆಲೆ 30-40 ಸಾವಿರ ಕೂಡ ಇರಲ್ಲ. ಸುಮ್ಮನೆ 60,000 ಜಾಸ್ತಿ ಕೊಡ್ತೀವಿ, ಅದಕ್ಕೆ EMIಲಿ ಕೊಡ್ತಾರೆ, ಲಾಭ ಇದೆ ಅದರಲ್ಲಿ. ಆದ್ರೆ ಚಿನ್ನದ್ರಲ್ಲಿ ಲಾಭ ಇಲ್ಲ. ಇದರಲ್ಲಿ 10% ಅಂದ್ರೆ ಅಷ್ಟು ಪರ್ಸೆಂಟೇ ಲಾಭ ಬರೋದು, 1% ಅಂದ್ರೆ 1% ಲಾಭ ಬರೋದು. ಇವಾಗ ನಾನು ಇದನ್ನ ತಂದು ಕೊಡ್ತಿದ್ದೀನಿ ನಾನು ನಿಮ್ಗೆ, ನಾನು ಗ್ರಾಮ್ಗೆ ಒಂದು 100 ರೂಪಾಯಿ ಚಾರ್ಜ್ ಮಾಡಿರ್ತೀನಿ, ಇಲ್ಲ 50 ರೂಪಾಯಿ ಚಾರ್ಜ್ ಮಾಡಿರ್ತೀನಿ ಅನ್ಕೊಳ್ಳಿ, ಅದು ನನ್ನ ಲಾಭ. ಇದ್ರ ಒರಿಜಿನಲ್ ಬೆಲೆ ಇದಕ್ಕೆ. ಇದನ್ನ ತಗೊಳ್ಳಿ. ಅದನ್ನ ಬಿಟ್ಬಿಟ್ಟು ಏನೇನೋ ತಲೆ ಕೆಲಸ. ಇತ್ತೀಚೆಗೆ ತುಂಬಾ ಜನ ತುಂಬಾ ಟಾರ್ಚರ್ ಆಗೋಗಿದೆ ರೇಟ್ಗಳ ಬಗ್ಗೆ. ಸಾರ್ ರೇಟ್ ಜಾಸ್ತಿ ಆಗೋಯ್ತಾ, ಕಡಿಮೆ ಆಗೋಯ್ತಾ, ನಮ್ಮ ಹತ್ರ ಇದೆ, ನೀವ್ ಏನ್ ರೇಟಿಗೆ ತಗೊಳ್ತೀರಾ, ಕೊಡ್ತೀರಾ ಅಂದ್ರೆ ಇಲ್ಲ ಅಂತ, ಏನ್ ರೇಟಿಗೆ ತಗೊಳ್ತೀರಾ ನಮ್ಮ ಹತ್ರ ಇರೋದು ಅಂತ. ಏನಕ್ಕೆ ಈ ಮಾತುಗಳೆಲ್ಲ ಈ ಫೋನಲ್ಲೆಲ್ಲ ಮಾಡೋದು? ಹಂಗೆಲ್ಲ ಮಾಡಬೇಡಿ. ಒರಿಜಿನಲ್ ಜ್ಯುವೆಲ್ರಿ ಬೇಕಾ? ಆಯ್ತಾ? ಇದ್ರ ಬಗ್ಗೆ ಡೀಟೇಲ್ಸ್ ಹೇಳ್ಕೊಳಕ್ಕೆ ನಮ್ಗೆ ಟೈಮ್ ಸಾಲ್ತಿಲ್ಲ. ಇನ್ನು ಬೇರೆ ಬೇರೆ ಕೆಲ್ಸಕ್ಕೆ ಬರ್ದಿರೋ ಕ್ವಶನ್ಗೆಲ್ಲ ಮಾಡಿ ಆನ್ಸರ್ ಕೇಳಿಕೊಳ್ಳೋಕೆ ಟೈಮ್ ವೇಸ್ಟ್ ಮಾಡಬೇಡಿ. ದುಡ್ಡಿದೆಯಾ ಚಿನ್ನ ತಗೊಳ್ಳಿ, ಇಲ್ಲ ಸೈಲೆಂಟ್ ಆಗಿ ಇದ್ಬಿಡಿ. ಇದರಲ್ಲಿ ಮುಖ್ಯವಾಗಿ ನಾನು ಹೇಳೋದಂದ್ರೆ ರೀಲ್ಸ್ ನೋಡಬೇಡಿ. ರೀಲ್ಸ್ ಅಂದ್ರೆ ಯಾವನ್ ಯಾವನು ಮಾಡಿರೋ ರೀಲ್ಸು, ಮತ್ತೆ ಯಾರ್ಯಾರೋ ಏನು ನಾಲೆಡ್ಜ್ ಇರಲ್ಲ ಲೇಡೀಸ್ಗೆ, ಕೆಲವರಿಗೆ, ಜೆಂಟ್ಸ್ ಕೆಲವರು ಇರ್ತಾರೆ, ಏನು ಗೊತ್ತಿರಲ್ಲ ಚಿನ್ನದ ಬಗ್ಗೆ. ಅವ್ನು ಏನೋ ಕಂಟೆಂಟ್ ಮಾಡ್ಕೊಂಡಿರ್ತಾನೆ, ಸಡನ್ ಆಗಿ ಅವ್ನಿಗೇನೋ ಗೊತ್ತಿರಂಗ್ ಬಂದ್ಬಿಟ್ಟು ಚಿನ್ನದ ಬೆಲೆ ಕಡಿಮೆ ಆಗೋಗುತ್ತೆ, ನೀವು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೀರಾ, ಮಾಡಬೇಡಿ, ಬೆಳ್ಳಿ ಮೇಲೆ ಮಾಡಿ, ನಿಮ್ಗೆ ಬೆಳ್ಳಿ ರೇಟ್ ಡಬಲ್ ಆಗುತ್ತೆ, ಕಾಪರ್ ಮೇಲೆ ಮಾಡಿ ನಿಮ್ಗೆ ತ್ರಿಬಲ್ ಆಗೋಗುತ್ತೆ, ಇದೆಲ್ಲ ಹೇಳ್ತಿದ್ದಾರೆ. ಅದೆಲ್ಲ ಕೇಳಬೇಡಿ. ನಾನು ಹೇಳ್ತೀನಿ, ಇವಾಗ ನಮ್ಮ ಹತ್ರ ರೈಸ್ ಆಗುತ್ತೆ ಡೌನ್ ಆಗುತ್ತೆ ಅನ್ನೋಂಗೆ ಗೊತ್ತಾದ್ರೆ, ಮೊದಲೇ ಗೊತ್ತಾದ್ರೆ ಯಾಕೆ ತಗೊಳಲ್ಲ? ಯಾರ ಹತ್ರ ಇಲ್ಲ ದುಡ್ಡು ಹೇಳಿ?
ರೈಸ್ ಆಗುತ್ತೆ ಅಂದ್ರೆ ಇವತ್ತೇ ನಾವು ಇರೋದನ್ನೆಲ್ಲ ಮಾರ್ಬಿಟ್ಟು ಬೇಕಾದ್ರೆ ಚಿನ್ನ ತೆಗೆದು ಇಟ್ಕೊಳ್ತೀವಿ. ರೈಸ್ ಆಗೋಗುತ್ತೆ ಅಂದ್ರೆ, ಡೌನ್ ಆಗುತ್ತೆ ಅಂದ್ರೆ ಇರೋದೆಲ್ಲ ತಂದು ಮಾರ್ಬಿಡ್ತೀವಿ. ಬೇಕಾದ್ರೆ ಬಿಸ್ನೆಸ್ ಮಾಡ್ಬೋದಲ್ಲ ಹಂಗೆ. ಅದೆಲ್ಲ ಆಗಲ್ಲ. ಅದಕ್ಕೆ ಒಂದು ನಾಲೆಡ್ಜ್ ಇರಬೇಕು. ಅದ್ರ ಕೆಲಸನೇ ಬೇರೆ, ನಮಗೂ ಅದಕ್ಕೂ ಸಮಯ. ನಾವು ಜ್ಯುವೆಲ್ರಿ ಮಾಡೋರು, ಜ್ಯುವೆಲ್ರಿ ಹಾಕ್ಕೊಳ್ಳೋರು ನಾವು. ಇದು ಮಾತ್ರ ನೀವು ಯೋಚನೆ ಮಾಡಿ. ಓಕೆ. ಹಾಂ, ಇದ್ರ ಬಗ್ಗೆ ಎಲ್ಲಾನು 916 ಹಾಲ್ ಮಾರ್ಕಲ್ಲೇ ಮಾಡಿರೋದು. ಒಂದೇ ಒಂದು ಮಂಗಲ ಚೈನ್ ಮಾತ್ರ 84 ಟಚಲ್ಲಿ ಮಾಡಬೇಕು, ಅದಿನ್ನ ರೆಡಿ ಆಗಿಲ್ಲ. ಇದೆಲ್ಲ 916 ಅಲ್ಲಿ ಮಾಡಿರೋದು. ಇದೆಲ್ಲ ಕಾರ್ಡೆಲ್ಲ ಹಾಕ್ಸ್ಬಿಟ್ಟಿದ್ದೀನಿ. ಪ್ಯೂರಿಟಿ ಸರ್ಟಿಫಿಕೇಟು, ಹಾಲ್ ಮಾರ್ಕ್ ಎಲ್ಲ ಆಗಿದೆ. ಚಿನ್ನ ಕೊಡ್ತೀವಿ, ನೀವು ಹಳೆ ಚಿನ್ನ ಕೊಡ್ತಿದ್ದೀರಾ, ನಾನು ಜ್ಯುವೆಲ್ರಿ ಮಾಡ್ಕೊಡ್ತಿದ್ದೀನಿ ನಿಮಗೆ. 916 ಇದೆಯಾ ಇಲ್ಲ ಪ್ಯೂರಿಟಿ ಅನ್ನೋದು ನೋಡಿ, ಕಲ್ಲಿನ ತೂಕ ವಾಪಸ್ ಕೊಟ್ಟಿದ್ದೀನಾ ಇಲ್ವಾ ಅನ್ನೋದು ನೋಡಿ, ಮೇಕಿಂಗ್ ಚಾರ್ಜ್ ಎಷ್ಟು ಮಾಡಿದ್ದೀನಿ, ಪರ್ ಗ್ರಾಮ್ ಎಷ್ಟಿದೆ, ಎಷ್ಟು ಚಾರ್ಜ್ ಮಾಡಿದ್ವಿ, ಇದನ್ನು ತಿಳ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಕೆಲ್ಸಕ್ಕೆ ಬರೋದು ಯಾವನೋ ಹೇಳ್ತಾನೆ ಬ್ಯಾಂಕಲ್ಲಿ ಇಟ್ಕೊಳ್ಳಲ್ಲ ಅಂತ ಚಿನ್ನ. ಇಷ್ಟು ವರ್ಷಗಳಿಂದ ಇಲ್ಲದೆ ಇರೋದು ಹೊಸದಾಗಿ ಯಾವ್ದು ರೂಲ್ ಇದೆ ಎಲ್ಲ ನಂಬೇಡಿ, ಆಯಿತಾ? ಎಲ್ಲರೂ ಇಟ್ಕೊಳ್ತಾರೆ ಬ್ಯಾಂಕಲ್ಲಿ. ನಿಮ್ಮ ಚಿನ್ನ ಚೆನ್ನಾಗಿರ್ಬೇಕು ಅಷ್ಟೇ. ಚೆನ್ನಾಗಿರೋ ಜಾಗದಲ್ಲಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದೇನೋ ಕಾಂಜಿ ಬಿಂಜಿ ಅವರಾಗಲಿ ಮಾಡಿದ್ರೆ ಅದು ಅದೇ ಥರನೇ ಇರುತ್ತೆ. ಹಂಗಿರಬೇಡಿ. ನಾವು ಕೆಲಸ ಮಾಡಿದ್ವಿ, ನಮ್ಗೆ ಚಾರ್ಜ್ ಕೊಡಿ. ಇದು ಚಿನ್ನ ಎಷ್ಟು ಬೆಲೆ ಇದೆ, ಎಷ್ಟು ದುಡ್ಡು ಕೊಟ್ಟು ತಗೊಳ್ಳಿ, ಅಷ್ಟವರೆಗೆ ಯೋಚನೆ ಮಾಡಿ. ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಪೇಷನ್ಸ್ ಇಲ್ಲ, ಅರ್ಜೆಂಟ್ ಅರ್ಜೆಂಟಾಗಿ ಹೋಗ್ಬೇಕು, ಅದಕ್ಕೆ ಆ ಥರ ಹತ್ರ ಹೇಳ್ಬಿಡ್ತೀನಿ ವೀಡಿಯೋದಲ್ಲಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್. ಓಕೆ, ಬಾಯ್.
ఆ గాజులు కూడా పెట్టట్లా దాంట్లో పైన వేసుకునేవి.
ಈಗ ನೀವು ನೋಡ್ತಿರೋ ಕರಿಮಣಿ ತೂಕ ಬಂದು ಇದು ಬಂದು 12 ಗ್ರಾಮ್ ಇದೆ. ಏನಾದ್ರೆ ಇದು ನಾನು ಮಾಡಿ ಸುಮಾರು ಅಂದ್ರೆ ಒಂದು 10 ವರ್ಷ ಮೇಲೆ ಆಗೋಯ್ತು. ನಾನು ಮಾಡಿದಾಗ ಆವಾಗ ಬೆಳ್ಳಿ ಕೆಲಸ ಮಾಡ್ತಿದ್ದೆ ನಾನು ಆವಾಗ. ಆ ಟೈಮಲ್ಲಿ ನನಗೆ ಇದು ಚಿನ್ನದೊಂದು ಆರ್ಡರ್ ಬಂದಿತ್ತು. ಆವಾಗ ಯಾರೋ ರೇರ್ ಆಗಿ, ತುಂಬಾ ರೇರ್ ಆಗಿರೋರು ಮಾತ್ರ ನನಗೆ ಆರ್ಡರ್ ಮಾಡ್ತಿದ್ರು. ಆವಾಗ ನಾನು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಅವೆಲ್ಲ ಏನು ಇರಲಿಲ್ಲ ಆ ಟೈಮಲ್ಲಿ. ಆಗ ನಮ್ಗೆ ಆರ್ಡರ್ ಮಾಡಿದ್ರು. ಇದೇನಂದ್ರೆ ಇವಾಗ ನಾವು ಮ್ಯಾನ್ಯಲ್ ಆಗಿ ಕೈಯಲ್ಲೇ ಮಾಡಿರೋದು, ಇದೆಲ್ಲ ರೆಡಿಮೇಡ್ ಅಲ್ಲ. ಇದು ಮಾಡಿ 10 ವರ್ಷ ಆಗೋಯ್ತು. ಕಸ್ಟಮರ್ 10 ವರ್ಷ ಯೂಸ್ ಮಾಡಿದ್ರು. ಮತ್ತೆ ಏನಾಯ್ತು ಅಂದ್ರೆ ಇದು ಕರಿಮಣಿ ಇರುತ್ತಲ್ಲ, ಇಲ್ಲಿ ಕರಿಮಣಿ ಜಾಗದಲ್ಲೆಲ್ಲ ಕಟ್ಟಾಗಿತ್ತು. ನಿಮ್ಗೆ ಹಳೇದು ತೋರಿಸ್ತೀನಿ ರೀ ಒಂದು ಸೆಕೆಂಡ್.
ನೋಡಿ, ಇದಿದೆಯಲ್ಲ ಇವು ಇದ್ರಲ್ಲಿ ಹಳೆ ಇದೆ. ಇದೇನಂದ್ರೆ ಇದು ಮೊದಲು ನಾವು ಮಾಡಿದ್ವು. ಇದೇನಂದ್ರೆ ಕರಿಮಣಿಯ ಜಾಗದಲ್ಲಿ ಮಾತ್ರ ಕಟ್ಟಾಗಿತ್ತು. ಹಂಗಾಗಿ ಇವಾಗ ಮತ್ತೆ ಇವ್ರು ಏನ್ ಮಾಡ್ತಾರೆ ಕಸ್ಟಮರ್, ಮಂಜು ಈ ಡಾಲರು ಎಲ್ಲ ಚೆನ್ನಾಗಿದೆ, ನಮ್ಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ನನ್ಗೇನಂದ್ರೆ ಇವಾಗ ಕರಿಮಣಿ ಜಾಗದಲ್ಲಿ ಮಾತ್ರ ಕಟ್ಟಾಗಿದೆ, ಏನ್ ಮಾಡೋದು, ಹೊಸದ್ ಮಾಡ್ತೀರಾ ಹೆಂಗೆ ಅಂತ ಕೇಳಿದ್ರು. ನಿಮ್ ಡಾಲರ್ ಇಷ್ಟ ಆಗಿದೆ ಅಲ್ಲ, ಮತ್ತೆ ಅದನ್ನ ಏನ್ ಮಾಡ್ಬೇಕಾಗಿಲ್ಲ, ಡಾಲರ್ ಹಂಗೆ ಇರ್ಲಿ ಅಂತ ಹೇಳ್ಬಿಟ್ಟು ಮತ್ತೆ ಈಗ ಇದನ್ನ ಮಾಡ್ತಿದ್ದೀನಿ. ಮತ್ತೆ ಬರೀ ಕರಿಮಣಿ ಇದನ್ನ ಮಾತಾಡೋದು, ಹಳೆ ಗುಂಡುಗಳು ಇದನ್ನೇ ಯೂಸ್ ಮಾಡಿದ್ವಿ, ಗುಂಡುಗಳು ಕೂಡ ಚೇಂಜ್ ಮಾಡಿಲ್ಲ. ಹಳೆದ ಗುಂಡುಗಳಿತ್ತು, ಚಿನ್ನದ ಗುಂಡುಗಳು, ಅದನ್ನೇ ಯೂಸ್ ಮಾಡಿ ಮತ್ತೆ ಮಾಡಿದೀವಿ. ನೋಡ್ಬೋದು. ಉದ್ದ ಬಂದು ಮಾಮೂಲು 18 ಇಂಚ್ ಇದೆ. ತೂಕ ಬಂದು ಅವಾಗ 12 ಗ್ರಾಮಲ್ಲಿ ಮಾಡಿದ್ದು. ಅವಾಗ ಇದ್ದಿದ್ರೆ ಚಿನ್ನ ಎಲ್ಲ ನನ್ನ ಪ್ರಕಾರ ಒಂದು 3,000 4,000 ಇರ್ಬೋದು ಅನ್ಸುತ್ತೆ, ಅಷ್ಟು ಕೂಡ ಇಲ್ಲ ಅನ್ಸುತ್ತೆ, ನೆನಪಿಲ್ಲ ಒಟ್ಟಿನಲ್ಲಿ. ನೋಡಿ, ಮಾಡಿಸಿದ್ರೆ ಇಷ್ಟು ನೀಟಾಗಿರೋ. ಅದೇ ನೀವು ರೆಡಿಮೇಡ್ ತಗೊಂಡಿದ್ದೀನಿ ಅನ್ಕೊಳ್ಳಿ, ಇವಾಗ ಇಷ್ಟು ಸ್ಟ್ರಾಂಗ್ ಆಗಿ ಬರಲ್ಲ. ಅಂದ್ರೆ ಡಿಸೈನ್ ಕೂಡ ಏನು ಅಷ್ಟು ಹೇಳ್ಕೊಳ್ಳೋ ಅಷ್ಟು ಏನು ಇಲ್ಲ ಅನ್ಕೊಳ್ಳಿ. ಆದ್ರೂ ಕೂಡ ಆ ಟೈಮಲ್ಲಿ ಅದು ಇಷ್ಟ ಆಯ್ತು ಕಸ್ಟಮರ್ಗೆ, ಈಗಲೂ ಇಷ್ಟನೇ ಡಾಲರ್ ಅಂದ್ರೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಎಷ್ಟು ರಫ್ ಆಗಿ ಯೂಸ್ ಮಾಡೋದು ಕೂಡ ಏನೂ ಆಗಲ್ಲ, ಇದು ಅಷ್ಟು ಸ್ಟ್ರಾಂಗ್ ಆಗಿದೆ, ನೀವು ನೋಡ್ಬೋದು ಇದನ್ನು. ಇನ್ನ ಒಂದು ಇವ್ರು 50 ವರ್ಷ ಹಾಕೊಂಡ್ರು ಕೂಡ ಇದು ಏನು ಆಗಲ್ಲ ಇದು. ಯಾಕಂದ್ರೆ ಮತ್ತೆ ಕರಿಮಣಿಗಳು ಹೋಗ್ತಿದ್ರೆ ಕರಿಮಣಿ ಹಾಕೋಬೇಕಾಗುತ್ತೆ ಅಷ್ಟೇ. ಇದು ವಿಷಯ ಇದೆ. ಅದಕ್ಕೆ ನಾನು ಹೇಳೋದು, ಮಾಡಿಸ್ಕೊಳ್ಳಿ ಜ್ಯುವೆಲ್ರಿ ಯಾವತ್ತೂ ಅಷ್ಟೇ. ಮಾಡಿಸ್ಕೊಂಡ್ರೆ ರೆಡಿಮೇಡ್ ತಗೊಳ್ಳೋದಕ್ಕಿಂತ ನೀವು ಆರ್ಡರ್ ಕೊಟ್ಟು ಮಾಡಿಸಿದ್ರೆ ತುಂಬಾ ನೀಟಾಗಿ ಬರುತ್ತೆ. ಮತ್ತೆ ಬಂದು ಚಿನ್ನ ಹೇಳಿದಾರೆ ಅಲ್ಲ ಕಸ್ಟಮರ್, ಅದು ಒಂದು ಇದೆ. ಮತ್ತೆ ಇನ್ನೊಬ್ರು ಕಸ್ಟಮರ್ ಬಂದು ಸ್ವಲ್ಪದಾಗಿ ಚಿನ್ನ ಹೇಳಿದ್ದಾರೆ. ಚಿನ್ನ ಅಂದ್ರೆ ಇದಕ್ಕೆ ಮೊದಲು ತಗೊಂಡಿದ್ದಾರೆ. ಇವರು ಸ್ವಲ್ಪ ಆರ್ಡರ್ ಮಾಡಿದ್ರು. ಇವ್ರ ಹತ್ರನೇ 1 ಲಕ್ಷ ಇತ್ತು ಅಮೌಂಟು. ನಾನು ಹೇಳೋದಷ್ಟೇ, ಇವಾಗ ಇವರ ಹತ್ರ 1 ಲಕ್ಷ ಇದೆ, 1 ಲಕ್ಷಕ್ಕೆ ಇಷ್ಟು ಮಾತ್ರ ಚಿನ್ನ ಬರ್ತಿದೆ. ತೆಗೆದು ತೋರಿಸ್ತೀನಪ್ಪ, ಸಮಾಧಾನ ಆಗ್ಬೇಕು ನಿಮಗೂ. ಯಾಕಂದ್ರೆ ನಾನು ಹೇಳೋದಂದ್ರೆ ನಿಮ್ಮನ್ನ ಇನ್ಸಲ್ಟ್ ಮಾಡ್ತಿದ್ದೀನಿ ಅಂತ ನೀವು ಅನ್ಕೋಬೇಡಿ ಇವ್ರೆ. ನಾನು ಹೇಳೋದಂದ್ರೆ ನಾನೇನು ದೊಡ್ಡ ಶ್ರೀಮಂತನೇನಲ್ಲ, ನಾನು ಮಿಡ್ಲ್ ಕ್ಲಾಸ್ ಅವನೇ. ನಾನು ಏನಕ್ಕೆ ಹೇಳ್ತೀನಿ ಅಂದ್ರೆ ನನ್ಗೆ ಆಗಿರೋ ಅನುಭವನ ನಿಮ್ಮ ಹತ್ರ ಹೇಳ್ತೀನಿ. ಯಾವತ್ತೂ ಅಷ್ಟೇ ನಾವು ನಮ್ಮ ಹತ್ರ ದುಡ್ಡು ಅದೇನೋ ದುಡ್ಡಿದೆ ನಮ್ಮ ಹತ್ರ ಅನ್ಕೊಳ್ತೀವಿ, ಅದ್ರ ಹತ್ರ ನಮ್ಮ ಹತ್ರ ಎಲ್ಲ ಜೀರೋನೇ ಆಯ್ತಾ. ಇವಾಗ ನೋಡಿ, ಇದು 1 ಲಕ್ಷಕ್ಕೆ ಎಷ್ಟು ಬರ್ತಿದೆ. ಇದು ಬಂದು 50 ಗ್ರಾಮ್ ಹೇಳಿದ್ರು, 40 ಗ್ರಾಮ್ ಸಿಕ್ಕಿದೆ ಚಿನ್ನ, ಇನ್ನೂ ಸಿಗ್ಲಿಲ್ಲ ಚಿನ್ನ, ನಿನ್ನೆ ಸ್ಟಾಕ್ ಇರ್ಲಿಲ್ಲ, ಅದಕ್ಕೋಸ್ಕರ ವಾಪಸ್ ಬಂತು. ನೀವು ಅನ್ಕೋಬೋದು ಯಾಕೆ ಸಿಗಲ್ಲ ಚಿನ್ನ, ಸ್ಟಾಕ್ ಇರಲ್ಲ ಅಂತ, ನಿಮ್ಗೆ ಗೊತ್ತಿಲ್ಲ ಬಿಸ್ನೆಸ್ ಮಾಡೋದು ಅಂತ ಅನ್ಕೊಳ್ತಾರೆ. ಚಿನ್ನ ನಿಜವಾಗ್ಲೂ ಸ್ಟಾಕ್ ಇಲ್ಲ ಇವ್ರೆ. ನೀವು ಅನ್ಕೊಳ್ತೀರ ಎಲ್ಲ ದುಡ್ಡು ಕೊಟ್ಬಿಟ್ಟ ತಕ್ಷಣ ಎಲ್ಲ ಸಿಕ್ಬಿಡುತ್ತೆ ಅಂತ, ಅದೆಲ್ಲ ಸುಳ್ಳುನು. ಒಂದೊಂದ್ಸರಿ ಚಿನ್ನನೂ ಸ್ಟಾಕ್ ಸಿಗಲ್ಲ, ಬೆಳ್ಳಿನೂ ಸಿಗಲ್ಲ, ಆ ಥರ ಎಲ್ಲ ಆಗ್ತಿರುತ್ತೆ. ಇದಾಯ್ತಾ. ಇದೊಂದು ಈ ಥರ ಚಿನ್ನದನ್ನು ತೆಗೆದು ಇಟ್ಕೊಳ್ಳಿ, ಇದ್ರ ಮೇಲೆ ಇನ್ವೆಸ್ಟ್ ಮಾಡಿ, ಏನು ವೇಸ್ಟ್ ಇಲ್ಲ. ಬೇಕು ಅಂದ್ರೆ ತಗೊಳ್ಳಿ, ಬೇಡ ಅಂದಾಗ ಸೇಲ್ ಮಾಡಿ, ಏನು ತಪ್ಪಿಲ್ಲ. ಇದು ಇದೊಂದಾಯ್ತಲ್ಲ. ಮತ್ತೆ ಬಂದು ಈ ಬ್ಯಾಂಗಲ್ ಬಂದ್ಬಿಟ್ಟು ಕಸ್ಟಮರ್ ಸಂದೀಪ್ ಅಂತ ಹೇಳ್ಬಿಟ್ಟು ಕಸ್ಟಮರ್, ಇವರು ಪೊಲೀಸ್ ಅಂತ ಹೇಳಿದ್ನಲ್ಲ ಅವಾಗಲೇ ವಿಡಿಯೋದಲ್ಲಿ. ಇವ್ರೇನಾದ್ರು ಇದಕ್ಕೆ ಮೊದಲು ಕೂಡ ನಮ್ಮ ಹತ್ರ ಜ್ಯುವೆಲ್ರಿ ಮಾಡಿಸಿದ್ದಾರೆ.
ಇದು ಮತ್ತೆ ಇವರು ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿದ್ದು. ಮಂಜು ಸರ್ ನನಗೆ ಇದನ್ನು ಮಾಡಿಕೊಡಿ, ಇದು ನಂಗೆ ತುಂಬ ಇಷ್ಟ ಆಗಿದೆ ಅಂತ ಹೇಳಿ. 2.2 4 ಹೇಳಿದ್ದಾರೆ ಸೈಜು, ತುಂಬ ಸೈಜ್ ಕಡಿಮೆನೆ. ಮತ್ತೆ ಬಂದು ಇದು ಮುತ್ತಿಂದು ವಾಲಂಜ್ ಅಂತ ಹೇಳಿದ್ದಾರೆ ಇದು ಕಸ್ಟಮರು. ಇದು ನಾನು ವಿಡಿಯೋದಲ್ಲಿ ತೋರಿಸಿರಲಿಲ್ಲ, ಆದರೂ ಇದು ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ನಾನು ತೋರಿಸಿದ್ದೀನಿ. ಇದು ಬೇಕಂದರೆ ಒಂದು 3 ಆಮೇಲೆ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬೇಕಂದರೆ ಇದು ಅಟ್ಯಾಚ್ ಮಾಡ್ಕೋಬೋದು, ಕೆಳಗಡೆ ಇರೋ ಡ್ರಾಪು ಬೇಡ ಅಂದರೆ ಬೇಡ, ಹಾಗೆ ಹಾಕೋಬೋದು. ಇದೊಂದು. ಮತ್ತೆ ನೀವು ನೋಡ್ಬೋದು ಮಂಗಲ ಚೈನ್ ಇದು ಬಂದು ಪಿಕಾಕ್ ಬಂದಿರೋ ಡಿಸೈನ್ ಇದು ತುಂಬ ಚೆನ್ನಾಗಿದೆ. ನಾನು ಚೆನ್ನಾಗಿದೆ ಅಂತಲೇ ಹೇಳ್ತೀನಪ್ಪ, ನಿಮ್ಗೆ ಇಷ್ಟ ಆಗಿದ್ರೆ ಇಷ್ಟ ಆಗಿದೆ ಅಂತ ಹೇಳಿ, ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತ ಹೇಳಿ. ನಾನು ಎಲ್ಲದನ್ನು ಚೆನ್ನಾಗಿದೆ ಚೆನ್ನಾಗಿದೆ ಅಂತಲೇ ಹೇಳ್ತೀನಿ, ಯಾಕಂದ್ರೆ ನಮ್ಮ ಬಿಸ್ನೆಸ್ ಅದೇ ಅಲ್ವಾ, ಚೆನ್ನಾಗಿದೆ ಅಂತಲೇ ಹೇಳಿ. ಚೆನ್ನಾಗಿಲ್ಲ ಇದು ಕೆಟ್ಟದಾಗಿ ಬಂದಿದೆ ಅಂತ ಹೇಳಲಿಕ್ಕೆ ಆಗಲ್ವಲ್ಲ. ಇದೊಂದಾಯ್ತು. ಇದು ಉದ್ದ ಒಂದು 25 ಇಂಚ್ ಇಟ್ಟಿದ್ವಿ, ಯಾಕಂದ್ರೆ ಇವರು ಕೂಡ ಸ್ವಲ್ಪ ಹೆವಿನೇ ಇದ್ದಾರೆ ಪರ್ಸೆಂಟ್. ಆದ್ರೆ ಇವ್ರು ಏನಂದ್ರೆ ಮಂಗಲ ಚೈನ್ ಹಾಕಲ್ವಲ್ಲ, ಬರೀ ಚೈನ್ ಲೆಕ್ಕದಲ್ಲೇ. ಹಂಗಾಗಿ ಇವ್ರಿಗೆ ಏನಂದ್ರೆ ಸಾಕು 25 ಇಂಚಿನ ಅಂತ ಹೇಳಿ ಅನಿಸ್ತು, ಅಷ್ಟೇ ಮಾಡಿದೀವಿ. ಇದೊಂದೈತೆ. ಚೈನ್ ಬಂದು ತುಂಬಾ ಚೆನ್ನಾಗಿದೆ ಡಿಸೈನ್ ಇದು, ಡಬಲ್ ಬದ್ದು ಅಂತೀವಿ ನಾವು. ಇದು ತೂಕ ಕಡಿಮೆ ಇರೋದಕ್ಕೆ ಸ್ವಲ್ಪ ಅನಿಸಿದೆ, ಯಾಕಂದ್ರೆ ಇನ್ನೂ ಸ್ವಲ್ಪ ದಪ್ಪ ಬರ್ಬೇಕಾಗಿತ್ತೇನೋ, ನೋಡೋಣ. ಚೆನ್ನಾಗಿ ಬಂದಿದೆ, ಆದ್ರೆ ಇದು ಬಾಳಿಕೆ ತುಂಬಾ ಬರುತ್ತೆ. ಬಾಳಿಕೆ ಇವರು ಏನಿಲ್ಲ ಅಂದ್ರೂ ಕೂಡ ಒಂದು 10 ವರ್ಷ 15 ವರ್ಷ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇದೊಂದಾಯ್ತು. ಮತ್ತೆ ಇದು ಬಂದು ಎರಡಲ್ಲೇ ಮಾಂಗಲ್ಯ ಚೈನು. ಇದು ನೀವು ಇದೇನು ಮಿಲ್ಲರ್ ಟೈರ್ ಅಂತೀವಿ ನಾವು ಡಿಸೈನ್, ಇದನ್ನು ಟೈ ಡಿಸೈನ್. ನಿಮ್ಗೆ ಏನಾದ್ರು ಬೇಕಿದ್ರೆ ಆರ್ಡರ್ ಮಾಡಿ. ಇದನ್ನು ನಾನು ಒಂದು ಫೋಟೋ ಹಾಕ್ತೀನಿ ನೋಡಿ. ಏನಿಲ್ಲ ನೋಡೋದು ಏನಿಲ್ಲ ಬಿಡಿ ಇವರೇ. ಬೇಕಿದ್ರೆ ಮಾಡಿಸ್ಕೊಂಡು ಬಿಡಿ, ಯೋಚನೆ ಮಾಡ್ತಾ ಇರಬೇಡಿ ಅಷ್ಟೇ. ಓಕೆ ಬಾಯ್. ಲಾಸ್ಟಲ್ಲಿ ಒಂದು ಫೋಟೋ ಹಾಕ್ತೀನಿ ನೋಡಿ, ಕ್ಲಿಯರ್ ಆಗಿರುತ್ತೆ. ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.